ರಾಜ್ಯದಲ್ಲಿ ಇತ್ತೀಚೆಗೆ ಕುಮಾರಸ್ವಾಮಿ ಅವರು ಹತಾಶರಾಗ್ಬಿಟ್ಟಿದ್ದಾರೆ. ಮಾತೆತ್ತರೆ ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ ಬಹಳ ಕೀಳು ಮಟ್ಟದ ಮಾತನ್ನ ಆಡ್ತಾ ಇದ್ದಾರೆ. ಒಬ್ಬ ಮುಖ್ಯಮಂತ್ರಿಯಾಗಿ, ಮಾಜಿ ಮುಖ್ಯಮಂತ್ರಿ ಆದಂತವರು ಅವರ ಹಿಡಿತ ತಪ್ಪೋಗ್ಬಿಟ್ಟಿದೆ ಅಂತ ಕಾಣುತ್ತೆ. ತನ್ನ ಅಣ್ಣನ ಮಗ ಕೇಸಲ್ಲಿ ಸಿಕ್ಕಾಕೊಂಡ್ರೆ, ಇದು ಸಾಮಾನ್ಯ ಕೇಸ್ ಏನಲ್ಲ, ಇದು ಇಡೀ ದೇಶ ತಲೆ ತಗ್ಗಿಸುವಂತ ಕೇಸ್ ಇದ್ರು ಸಹ ಅವ್ರು ಮಾತಾಡೋ ನಡವಳಿಕೆಗಳಿದಾವಲ್ಲ, ಬಿಜೆಪಿ ಸೇರ್ಕೊಂಡ ಮೇಲೆ ಬಿಜೆಪಿ ಅವ್ರದ್ದು ಮಾತಿಲ್ಲ, ಯಾರ್ದು ಇಲ್ಲ, ಇವ್ರದ್ದು ಬಹಳ ಅತಿಯಾಗಿ ಇದಾಗ್ತದೆ. ಇದು ಖಂಡನೆ ಮಾಡ್ತೇನೆ ನಾನು ಇವತ್ತು. ಯಾವ ಉದ್ದೇಶದಿಂದ ನೀವು ಮಾತಾಡ್ತೀರಿ? ಹಾ Prajwal Revanna ಹೋಗ್ಬೇಕಾದ್ರೆ ಅವತ್ತೇನ್ ಕೇಸ್ ಆಗಿರ್ಲಿಲ್ಲ. ಕೇಸ್ ಆಗೋರೊಳಗೆ ಕೇಸ್ ಅದಾಗರೊಳಗೆ ಅವನು ಓಡೋಗಿದ್ದಾನೆ ಅಲ್ಲಿಗೆ, ಅಲ್ವಾ? ಇವತ್ತು ಹೈಕಮಾಂಡ್, ಇವತ್ತು ಕೇಂದ್ರ ಸರ್ಕಾರ ಮಾಡ್ಬೇಕು ಅದನ್ನೆಲ್ಲ. ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಅವನು ಇಪ್ಪತ್ನಾಲ್ಕು ಗಂಟೆ ಕರ್ಕೊಂಡ್ ಬರುವಂತ ವ್ಯವಸ್ಥೆ ಇದೆ. ನೀವು ಮನಸ್ಸು ಮಾಡ್ತಾ ಇಲ್ಲ. ನೀವು ಯಾಕಂದ್ರೆ ಹೊಂದಾಣಿಕೆ ಮಾಡ್ಕೊಂಡ್ರೆ ಮಾನ ಮರ್ಯಾದೆ ಹೋಗುತ್ತೆ. ಮಾನ ಮರ್ಯಾದೆ ಹೋಗಿದೆ, ಹೋಗೋದೇನಲ್ಲ. ಅವರು ಇಷ್ಟೆಲ್ಲ ತಪ್ಪು ಮಾಡಿ ಸಹ ತಾನು ನನ್ನ ಮಗ ಅನ್ನೋ ಅನ್ನೋ ಒಂದ್ ಕಡೆ ಹೇಳೋದು, ಒಂದ್ ಕಡೆ ನನ್ನ ಮಗ ಅಲ್ಲ, ಅವ್ರಿಗೂ ನಮಗೆ ಸಂಬಂಧ ಇಲ್ಲ ಅನ್ನೋದು. ಸಿಡಿಯನ್ನ ಹಿಂದೆ ಇವರೇ ವಿಧಾನಸೌಧ ನಡೀತಿರ್ಬೇಕಾದ್ರೆ ತೆಗೆದು ತೋರಿಸ್ತಾರೆ ಯಾರು, ನನ್ನ ಹತ್ರ ಸಿಡಿ ಇದೆ, ಸಿಡಿ ಇದೆ ಅಂತ ಹಿಂಗೆ ಎತ್ತೆತ್ತು ತೋರ್ಸೋರು ನೋಡಿದಿರಲ್ಲ, ಪೆನ್ಡ್ರೈವ್ ನನ್ನ ಹತ್ರ ಇದೆ ಹಿಂಗೆ ಅಂತ. ಇವರೇ ಮಕ್ಕಳಾಟ ಆಡಿದಾರೆ ಇವರೇ. ಒಬ್ಬ ಮುಖ್ಯಮಂತ್ರಿ ಆಗಿ ನೀವು ಮಕ್ಕಳಾಟ ಆಡಿದಿರಲ್ಲ, ಅವತ್ತು ನೀವು ಯಾಕೆ ತೋರಿಸಿದ್ರಿ ಸಿಡಿ ಇದೆ ನನ್ನ ಹತ್ರ, ಇದು ಪೆನ್ಡ್ರೈವ್ ಇದೆ ಅಂತ ಯಾಕೆ ತೋರಿಸಿದ್ರಿ ನೀವು? ಇದು ಹುಡುಗಾಟಿಕೆನಾ ಇದು? ನೀವು ಎತ್ತಿ ತೋರಿಸಿದ ಪೆನ್ಡ್ರೈವ್ನೇ ಇಡೀ ರಾಜ್ಯ ಹಂಚಿದ್ದಾರೆ ಬಹಳ ಜನ. ನೀವೇ ಕೊಟ್ಟಿರ್ಬೋದು ನಿಮ್ಮ ಮಗಂದು ಅವನ ಭವಿಷ್ಯ ಹಾಳಾಗಕ್ಕೆ, ಯಾಕೆ ನಿಮಗೆ ರೇವಣ್ಣಗೆ ಆಗಲ್ಲ ಅಂತ ಹೇಳಿ. ಅಂದ್ರೆ ಒಬ್ಬ ಮುಖ್ಯಮಂತ್ರಿ ಆದಂತವರು ಇವತ್ತು H D Kumaraswamy ಗೌರವ ಇಟ್ಟು ಇವತ್ತು ಆ ಗೌರವನ್ನೆಲ್ಲ ಹಾಳು ಮಾಡ್ಕೊತಾ ಇದ್ದಾರೆ. ಯಾವ ಉದ್ದೇಶಕ್ಕೆ ಅಂತ ಹೇಳಿದ್ರೆ, ನಾನು ಬಿಜೆಪಿ ಜೊತೆ ಸೇರ್ಕೊಂಡಿದ್ದೀನಿ, ನಾನು ಅವ್ರಿಗೆ ಕೆಟ್ಟ ಹೆಸರು ಬರ್ಬಾರ್ದು, ನಮಗೆ ಅವ್ರಿಗೆ ತೊಂದರೆ ಆಗ್ಬಾರ್ದು ಎಲೆಕ್ಷನ್ ಆಗಿ ಅನ್ನೋ ರೀತಿಯಲ್ಲಿ ಅವರು ಈ ತರ ಅವರು ವರ್ತನೆ ಮಾಡ್ತಿದ್ರು, ಖಂಡನೆ ಮಾಡ್ತಾರೆ. ಎಸ್ ಐ ಟಿ ಮೇಲೆ ಒತ್ತಡ ಹಾಕ್ತಾರೆ. ಏನ್ ಎಸ್ ಐ ಟಿ ಮೇಲೆ ಒತ್ತಡ ಹಾಕ್ತಾರೆ? ನೀವು ಸಿ ಬಿ ಐ ಕೊಟ್ಬಿಟ್ಟಿದ್ದೀರಾ ನೋಡ, ಹಂಗಾದ್ರೆ ಒಂದ್ ಕೆಲಸ ಮಾಡಿ, ಹಾಲಪ್ಪನ ಕೇಸ್ ಇದಾಯ್ತಲ್ಲ, ಅವ್ರು ಸಿ ಬಿ ಐ ಕೊಟ್ರ? ಬೇರೆ ಬೇರೆಯವ್ರದ್ದೆಲ್ಲ ಕೇಸ್ ಆಯ್ತು, ಸಿ ಬಿ ಐ ಕೊಟ್ರ? ಈಗ ಯಡಿಯೂರಪ್ಪನವ್ರ ಮೇಲೆ ಒಂದ್ ಬಂದಿದೆ, ಹಂಗಾರೆ ಅದನ್ನು ಸಿ ಬಿ ಐ ಕೊಡ್ತೀರಾ? ಯಡಿಯೂರಪ್ಪನವ್ರ ಮೇಲೆ ಯಾರೋ ನಿನ್ ಕೊಟ್ಟಿದ್ದಾರೆ, ಅದನ್ನು ನೀವು ಸಿ ಬಿ ಐ ಕೊಡ್ತೀರಾ? ಹಾ, ಇದೆಲ್ಲ ಏನ ನೀವು ಮಾತಾಡ್ತೀರಿ ನೀವು? ಇದು ದೊಡ್ಡ ಕೇಸು, ಇಡೀ ರಾಜ್ಯ ತಲೆ ತಗ್ಗಿಸುವಂತ ಒಬ್ಬ ಎಂ ಪಿ ಮಾಡಿದ್ದಾನೆ. ಇದನ್ನ ಯಾವತ್ತೂ ಹಗುರ ಮಾಡುವಂತ ಪ್ರಶ್ನೆ ಇಲ್ಲ. ಎಸ್ ಐ ಟಿ ಅವರು ತಮ್ಮ ಕಾರ್ಯವನ್ನು ನಮ್ಮ ಪೊಲೀಸ್ನವರು ಮಾಡ್ತಾರೆ. ನೀವೇನಾದ್ರು ಸಿ ಬಿ ಐ ಕೊಟ್ಟಿದ್ರೆ ನಾವು ಕೊಡ್ಬೋದು, ಕೊಡೋ ಅಂತದ್ದಲ್ಲ ಅದು. ಇಂಥ ಹೇಸಿಗೆ ಕೇಸ್ನೆಲ್ಲ ಸಿ ಬಿ ಐ ಕೊಡಕ್ಕಾಗತ್ತಾ? ಹಾ, ಅಸಹ್ಯ ಕೇಸೆಲ್ಲ ಸಿ ಬಿ ಐ ಕೊಡಕ್ಕಾಗತ್ತಾ? ಅದು ಬಿಟ್ಟು ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕೆ ಕುಮಾರಸ್ವಾಮಿ ಅವರು ಇಷ್ಟು ಕೆಟ್ಟದಾಗಿ ಮಾತಾಡೋದನ್ನ ನಾನು ಸಹ ಖಂಡನೆ ಮಾಡ್ತೀನಿ. ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಸಮರ್ಥ ಕೆಲಸ ಮಾಡ್ತಾರೆ, ಅದು ಎರಡು ಮಾತಿಲ್ಲ, ಖಂಡಿತ ಮಾಡ್ತೀವಿ. ಅದು.